Hi guys, welcome back to my channel. ನಿಮಗೆ ಹೋದ ವಿಡಿಯೋದಲ್ಲಿ ನಾನು ಎಲೆ ಗಿಡಕ್ಕೆ ಕಸಿ ಕಟ್ಟೋದನ್ನು ಹೇಳ್ಕೊಟ್ಟಿದ್ದೆ, ವಿಳ್ಯದೆಲೆ ಗಿಡಕ್ಕೆ. ಅದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕಟ್ಟಿದ್ದೆ ಅಲ್ವಾ, ಇದನ್ನು ಈಗ ಬಿಚ್ಚಿ ನೋಡೋಣ ರೂಟ್ಸ್ ಹೇಗೆ ಬಂದಿದೆ ಅಂತ. ನೋಡಿ, ನಾನು ಬಿಚ್ಚುತ್ತಾ ಇದ್ದೀನಿ ನೀಟಾಗಿ. ಫುಲ್ ಕವರ್ ನಾನು ಆಗಲೇ ಬಿಚ್ಚಬೇಕಾಗಿತ್ತು, ತುಂಬ ಮಳೆ ಹಿಡ್ದಿತ್ತು, ನಾನು ಬಿಚ್ಚೋಕ್ಕೆ ಆಗಿರಲಿಲ್ಲ. ಈಗ ಎಲ್ಲನೂ ನೀಟಾಗಿ ಬಿಚ್ಕೊಳ್ತಾ ಇದ್ದೀನಿ. ರೂಟ್ಸ್ ಬಂದಿದೆ, ಆದರೆ ಅದಕ್ಕೆ ಜಾಸ್ತಿ ಬೇರು ಉಡೋದಕ್ಕೆ ಜಾಗ ಆಗಲಿಲ್ಲ. ನಾನು ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲೇ ಇದನ್ನು ತೆಗೆದು ಬೇರೆ ಪಾಟಿಗೆ ಹಾಕಬೇಕಾಗಿತ್ತು, ಹಾಕೋಕ್ಕಾಗಿರಲಿಲ್ಲ. ಈಗ ಬಿಚ್ಕೋತಾ ಇದ್ದೀನಿ, ಏನಾಗಿದೆ ನೋಡೋಣ. ನೋಡಿ, ಫುಲ್ಲು ಗಾಳಿ ಹೋಗದೆ ಇರೋ ರೀತಿ ನೀಟಾಗಿ ಪ್ಯಾಕ್ ಮಾಡಿದ್ದೆ. ನೋಡಿ, ಇಲ್ಲಿಗೆ ಕಟ್ ಮಾಡ್ಕೊಳ್ತೀನಿ ನಾನು. ಒಂದೇ ಗಿಡದಲ್ಲಿ ಎರಡು ಕಡೆ ನಾನು ಕಟ್ಟಿದ್ದೆ, ಎರಡು ಗಿಡಗಳಾಗುತ್ತೆ ಅಂತ. ಮೇಲುಗಡೆ ಇರೋದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಅದಕ್ಕೆ ನೋವಾಗದೇ ಇರೋ ರೀತಿ ತಕ್ಕೊಳ್ಳೋಣ. ನೋಡಿ, ಈ ರೀತಿ ಬಂತು ನೋಡಿ ಹೀಗೆ. ಈಗ ಇನ್ನೊಂದನ್ನು ತಗ್ ಹಾಗೆ ಅದೇ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನು ಕಟ್ ಮಾಡಿಕೊಂಡೆ ನಾನು. ಈ ರೀತಿ ಇದೆ. ಅದನ್ನು ಬಿಚ್ಚಿ ನೋಡೋಣ ಹೇಗಿದೆ ಅಂತ. ನೋಡಿ, ನೀಟಾಗಿ ಬಿಚ್ಕೊಳ್ಳೋಣ. ವಿಳ್ಯದೆಲೆ ಗಿಡಕ್ಕೆ ಜಾಸ್ತಿ ನೋವು ಕೊಡಬಾರ್ದು. ನೋಡಿ ಹೇಗೆ ಬಂದಿದೆ ರೂಟು. ಅದಕ್ಕೆ ನಾನು ಆಗಲೇ ತೆಗಿಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಬರೋದು. ಅಂದರೆ ಕೋಕೋಪೀಟ್ ಇದ್ದಿದ್ದರಿಂದ ನೋಡಿ ಸ್ವಲ್ಪ ಅದು ಟೈಟಾಗಿ ಗಾಳಿ ಆಡ್ದೋದ್ರಿಂದ ಸ್ವಲ್ಪ ರೂಟ್ಗಳು ಸ್ವಲ್ಪ ಚಪ್ಪಟೆ ಥರ ಆಗೋಗ್ಬಿಟ್ಟೈತೆ. ಏನೂ ಆಗೋದಿಲ್ಲ, ಅದು ಮಣ್ಣಿಗೆ ಹಾಕಿದ್ಮೇಲೆ ಚೆನ್ನಾಗಿ ಬೇರೂರುತ್ತೆ. ನಾನು ಇದೇ ಥರ ಗಿಡಗಳನ್ನ ಬೆಳೆಸಿದ್ದೀನಿ, ಅದಕ್ಕೆ ನಿಮ್ಗಳಿಗೂ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದು. ನೋಡಿ, ಇನ್ನೊಂದನ್ನು ಬಿಚ್ಚಿಕೊಳ್ತಾ ಇದ್ದೀನಿ ನಾನು. ನೋಡಿ, ಅದರಲ್ಲೂ ಈ ರೀತಿ ರೂಟ್ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ಈಗ ಬಿಚ್ಕೊಳ್ಳೋಣ.
ವಾವ್, ನೋಡಿ friends ಯಾವ ಥರ ಬಂದಿದೆ ರೂಟ್ಸ್ ಎಲ್ಲ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ನಾನು ಇದೇ ಥರ ಈಗಾಗಲೇ ಎರಡು ಗಿಡಗಳಿದೆ ನಮ್ಮನೆ, ಹೋದ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಅದರಲ್ಲಿ ನಮ್ಮನೆ ವಿಳ್ಯದೆಲೆ ಗಿಡ ಹೇಗಿದೆ ಅಂತ. ಇದು ಸ್ವಲ್ಪ ಮಳೆಗಾಲ ಆದ್ದರಿಂದ ಮಳೆ ಆದ್ದರಿಂದ ಸ್ವಲ್ಪ ಎಲೆಗಳೆಲ್ಲ ಚುಕ್ಕಿ ರೋಗ ಪೌಡ್ರ್ ಥರ ಬರುತ್ತೆ ನೋಡಿ, ಆ ರೀತಿ ಆಗಿತ್ತು. ನಾನು ತುಂಬ ಎಲೆಗಳನ್ನ ತೆಗೆದಾಕಿದ್ದೆ. ಈಗ ಪಾಟಿಗೆ ಹಾಕೋಣ ಅಂತ ಎಲ್ಲನೂ ತೆಗಿತಾ ಇದ್ದೀನಿ. ನೋಡಿ ರೂಟ್ಸ್ ಎಲ್ಲ ಹೇಗೆ ಬಂದಿದೆ. ಈಗ ಇದಕ್ಕೆ ನಟ್ಬಿಡೋಣ ಅದನ್ನು. ನೋಡಿ, ಎರಡನ್ನೂ ಒಂದೇ ಪಾಟಿಗೆ ನೆಡ್ತೀನಿ. ಅದು ಚೆನ್ನಾಗಿ ಗ್ರೋ ಆದರೆ ನಾವು ನಟ್ಟಿ ಒಂದು ಕಡೆ ಬಿಟ್ಬಿಟ್ರೆ ಚೆನ್ನಾಗಿ ಹಬ್ಕೊಳ್ಳುತ್ತೆ, ಬುಷಿಯಾಗಿರುತ್ತೆ ಚೆನ್ನಾಗಿ. ಆಮೇಲೆ ನೆಕ್ಸ್ಟು ಇನ್ನೊಂದು ವರ್ಷ ಆರು ತಿಂಗಳು ಬಿಟ್ಟು ರೀಪಾಟ್ ಮಾಡುವಾಗ ಅದಕ್ಕೇ ಮತ್ತೆ ಕಸಿ ಕಟ್ಟಿ ಮತ್ತೆ ಗಿಡಗಳನ್ನ ಮಾಡ್ತೀನಿ ನಾನು. ನೋಡಿ, ಎಲೆಗಳನ್ನೆಲ್ಲ ನಾನು ತುಂಬ ತೆಗೆದುಬಿಟ್ಟಿದ್ದೆ. ಏಕೆ ಅಂದರೆ ಈ ಥರ ಫಸ್ಟು ಮಣ್ಣುಗಳನ್ನ ನೀಟಾಗಿ ಗಿಡದ ಬಡ್ಡೆಗೆ ಈ ಥರ ಹಾಕೊಳ್ಳೋಣ. ನೀಟಾಗಿ ಬೇರೆ ರೂಟ್ಸ್ ಎಲ್ಲ ಕಾಣಿಸ್ತಾ ಇದೆ, ಅದನ್ನೆಲ್ಲ ನೀಟಾಗಿ ಕವರ್ ಮಾಡ್ಕೋಬೇಕು. ಈ ಥರ ಅಮುಕ್ಬೇಕು, ಏಕೆ ಅಂದರೆ ಅದು ಈಗ ಗಾಳಿ ಆಡಬಾರ್ದು. ಅದನ್ನು ನೀಟಾಗಿ ಪ್ರೆಸ್ ಮಾಡಿ ಈ ರೀತಿ ಮಣ್ಣೆಲ್ಲ ಹಾಕಿದ್ರೆ ಒಳಗಡೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಸ್ವಲ್ಪ ಅದು ಚೆನ್ನಾಗಿ ಬೇರು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ವಿಳ್ಯದೆಲೆ ಗಿಡ ನೆಡುವಾಗ ಮುಟ್ಟುವಾಗ ಮೈಲಿಗೆಲಿ ಇರಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿ ನಾನು ಪಾಲಿಸ್ಕೊಂಡೇ ಬಂದಿದ್ದೀನಿ. ಮಡಿಯಿಂದ ಮುಟ್ಟಬೇಕು ಅಂತ. ನೋಡಿ ಎಷ್ಟು ರೂಟ್ಸ್ ಬಂದಿತ್ತು ಅಂದರೆ ತುಂಬ ರೂಟ್ಸ್ ಚೆನ್ನಾಗಿ ಬಂದಿತ್ತು. ನೋಡಿ, ನಾನು ತುಂಬ ಎಲೆಗಳನ್ನೆಲ್ಲ ತೆಗೆದಿದ್ದೀನಿ. ಏಕೆಂದರೆ ಹೇಳಿದ್ನಲ್ಲ, ಚುಕ್ಕಿ ಮತ್ತು ಪೌಡರ್ ಥರ ಎಲೆಗಳಾಗ್ಬಿಟ್ಟಿತ್ತು ಮಳೆಗೆ ಅಂತ. ಅದನ್ನೆಲ್ಲ ತೋರಿಸ್ತೀನಿ ನಾನು ನಿಮಗೊಂದನ್ನು. ಅದಕ್ಕೋಸ್ಕರ ತುಂಬ ಎಲೆಗಳನ್ನ ತೆಗೆದುಬಿಟ್ಟೆ ನಾನು. ನೋಡಿ, ಸಪೋರ್ಟಿವ್ ಆಗಿ ಈ ಥರ ಒಂದು ಸ್ಟಿಕ್ನ ಹಾಕಿಬಿಟ್ಟು ಕಟ್ಟೋಣ ನಾವು ಒಂದು ಕಡೆ. ನೀಟಾಗಿ ಅದಕ್ಕೆ ದಾರ ಕಟ್ಟಬೇಕು. ನೋಡಿ, ಆ ಥರ ಎಲೆ ಕಂಡಿದ್ನೆಲ್ಲ ನಾನು ತೆಗಿತಾ ಇದ್ದೀನಿ. ನೋಡಿ, ಈಗ ಸ್ಟಿಕ್ ಇಟ್ಬಿಟ್ಟು ನಾನು ಈ ರೀತಿ ಸಪೋರ್ಟಿವ್ ಆಗಿರಲಿ ಅಂತ ನೀಟಾಗಿ ಎಲ್ಲನೂ ಸೇರಿಸಿ ಕಟ್ಕೊಳ್ತಾ ಇದ್ದೀನಿ.
ಪಕ್ಕದಲ್ಲಿರೋ ಪಾಟಲ್ಲಿ ಇದೆಯಲ್ಲ, ಅದೇ ಬಳ್ಳಿಯಿಂದ ನಾನು ಇದಕ್ಕೆ ಕಸಿ ಕಟ್ಟಿ ಬೇರು ಬರ್ಸಿರೋದು. ಈಗ ಅದ್ರ ಪಕ್ಕನೇ ಇದನ್ನು ಇಡ್ತಾ ಇದ್ದೀನಿ. ಏಕೆ ಅಂದರೆ ಮೇಲೆ ಹಂಬೋಕೆ ಅಲ್ಲಿ ಗ್ರೀನ್ ನೆಟ್ಟಿರೋದ್ರಿಂದ ನೆಟ್ಟಿಗೆ ಬೇರುಗಳು ಅಂಟ್ಕೊಂಡಾಗೆ ಬುಷಿಯಾಗಿ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ಅದ್ರ ಪಕ್ಕನೇ ಇಡ್ತಾ ಇದ್ದೀನಿ ನಾನು. ಈ ರೀತಿ ಕಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಟೈಟಾಗಿ ಕಟ್ಟೋಕೆ ಹೋಗಬೇಡಿ, ಸ್ವಲ್ಪ ಇದಾಗೇ ಕಟ್ಕೊಳ್ಳಿ. ಅಂದರೆ ಈಗ ಏನು ಕಟ್ತೀವಿ ಹಾಗೇ ಬಳ್ಳಿನೂ ಹೋಗುತ್ತೆ, ಒಂದೇ ಕಡೆ ಹೀಗೆ ಹೋಗೋ ಹಾಗೆ ಹಿಂಗೆ ಕಟ್ಕೊಂಡಿರಿ. ನೋಡಿ, ಆ ಗ್ರೀನ್ ನೆಟ್ಟಿಗೆ ಅದು ನೀಟಾಗಿ ಬೇರು ಕಚ್ಕೊಂಡ ಹಾಗೆ ಮೇಲೆ ಹೋಗುತ್ತೆ. ಅದಕ್ಕೋಸ್ಕರ ನಾನು ಅಲ್ಲಿ ನೆಡೋದು. ನೋಡಿ, ತುಂಬ ಚಿಗುರು ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ. ತುಂಬ ಎಲೆ ಇತ್ತು ನೋಡಿ. ನೋಡಿ, ಇದೆಲ್ಲ ಎಲೆನೇ friends. ಮುಂದೆ ಚಿಗುರುದು ಎಲೆ, ಅದು ಅಲ್ಲೂ ಎಲೆ ಬರುತ್ತೆ ಒಂದು, ಇದರಲ್ಲೂ ಒಂದು ಎಲೆ ಬರುತ್ತೆ. ನೋಡಿ, ಈ ಥರ ಆಗಿತ್ತು. ಅದಕ್ಕೆ ನಾನು ತುಂಬ ಎಲೆಗಳನ್ನೆಲ್ಲ ತೆಗೆದಾಕ್ಬಿಟ್ಟೆ. ಅದು ಇದು ಇನ್ನೊಂದು ಎರಡು ದಿನದಲ್ಲೇ ರೂಟ್ ಬಿಡುತ್ತೆ ಚೆನ್ನಾಗಿ. ನೋಡಿ, ಈ ರೀತಿ ನೀವು ಕಸಿ ಕಟ್ಬಿಟ್ಟು ಗಿಡಗಳನ್ನ ಬೆಳೆಸ್ಕೊಡಿ. ನನಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಲೈಕ್ ಮಾಡಿ friends. ಬಾಯ್.